ವಾರ್ತೆಗಳ ವಿವರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಹುಶಃ ವಿದಾಯ ಭಾಷಣ ಹೇಳುವುದಕ್ಕೆ ವಿಶೇಷ ಅಧಿವೇಶನವನ್ನ ಕರೆದಿರಬೇಕು ಎಂದು ಶಾಸಕ ಎಸ್.ಎನ್. ಚನ್ನಬಸಪ್ಪ ವ್ಯಂಗ್ಯ ಆಡಿದ್ದಾರೆ. ಅವರು ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿ, ಕೇವಲ ಮನರೇಗಾ ಉದ್ದೇಶವನ್ನ ಇಟ್ಕೊಂಡು ಈ ವಿಶೇಷ ಅಧಿವೇಶನವನ್ನ ಕರೆದಿರ್ಲಿಕ್ಕಿಲ್ಲ. ಆದರೆ ತಮ್ಮ ಅವಧಿಯ ಕೊನೆಯ ಅಧಿವೇಶನ ಇದು ಇರಬೇಕು ಎಂಬ ಭಾವನೆಯಲ್ಲಿ ಮುಖ್ಯಮಂತ್ರಿಗಳು ಅಧಿವೇಶನವನ್ನ ಕರೆದಿದ್ದಾರೆ. ಇದರಿಂದ ಮುಖ್ಯಮಂತ್ರಿಗಳು ಬದಲಾವಣೆ ಆಗಬಹುದು ಎಂಬ ಆಶಯ ಇದೆ. ಆದರೆ ಯಾರೇ ಮುಖ್ಯಮಂತ್ರಿ ಆಗಲಿ, ಏನೇ ಬದಲಾವಣೆ ಆಗಲಿ, ಅಭಿವೃದ್ಧಿಯ ಕಡೆ ಗಮನ ಹರಿಸಬೇಕು ಮತ್ತು ಗಮನ ಹರಿಸ್ತಾರೆ ಎಂಬ ವಿಶ್ವಾಸ ನನಗಿದೆ. ಇದು ಬಜೆಟ್ ಅಧಿವೇಶನವಂತೂ ಅಲ್ಲ ಎಂದರು. ಇನ್ನು ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಬಿಜೆಪಿ ಯಾವಾಗಲೂ ಸಿದ್ಧ ಇದೆ. ಆದರೆ ಆಡಳಿತ ಪಕ್ಷಕ್ಕೆ ಇನ್ನೂ ಭಯ ಇದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆದರೆ ನಾವು ಸೋಲ್ತೇವೆ ಎಂಬ ಆತಂಕ ಇರೋದ್ರಿಂದಲೇ ಈ ಚುನಾವಣೆ ನೆಪವೊಡ್ಡಿ ಮುಂದಕ್ಕೆ ಹಾಕ್ತಿದ್ದಾರೆ. ಇನ್ನು ನ್ಯಾಯಾಲಯದ ಆದೇಶವನ್ನೇ ಅಸ್ತ್ರವಾಗಿಟ್ಕೊಂಡು ರಾಜ್ಯದ ಜನತೆಯ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ ಎಂದರು.
ಅನಿಸುತ್ತೆ ನನಗೆ. ಯಾಕೆಂದರೆ ಇದು ಬಡ್ಜೆಟ್ ಸೆಷನ್ ಅಲ್ಲ, ಸಾಮಾನ್ಯವಾಗಿ ನಡೀಬೇಕಾಗಿರೋಂಥದ್ದು ಬಡ್ಜೆಟ್ ಸೆಷನ್ನಿನ ಸಂದರ್ಭಗಳು. ಫೆಬ್ರವರಿಯಲ್ಲಿ ಅಥವಾ ಮಾರ್ಚಲ್ಲಿ ಬಡ್ಜೆಟ್ ಸೆಷನ್ ಮಾಡಬೇಕಾಗಿತ್ತು. ಏಕಾಏಕಿ ಮಾಡ್ತಾರೆ ಅಂತ ಹೇಳಿದ್ರೆ ಬಡ್ಜೆಟನ್ನು ಮೋಸ್ಟ್ಲಿ ಹೊಸ ಮುಖ್ಯಮಂತ್ರಿ ಮಾಡ್ತಾರೆ ಅಂತ ಅನಿಸ್ಲಿಕ್ಕೆ ಪ್ರಾರಂಭ ಆಗಿದೆ ನಮಗೆ. ಯಾರಾದರೂ ಬಡ್ಜೆಟ್ ಪ್ರಾರಂಭ ಮಾಡಲಿ, ಮಂಡನೆ ಮಾಡಲಿ, ಯಾರಾದರೂ ಹೊಸ ಮುಖ್ಯಮಂತ್ರಿಗಳು ಬರಲಿ, ಆದರೆ ರಾಜ್ಯದ ಅಭಿವೃದ್ಧಿಯನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ, ಇಲ್ಲಾಂದರೆ ಈ ರಾಜ್ಯದ ಜನತೆ ಶಾಪಕ್ಕೆ ಗುರಿ ಆಗ್ತೀರಿ ಅಂತ ನಾನು ಭಾವಿಸ್ತೇನೆ.
ಈಗ ವಿರೋಧ ಮಾಡೋದಿದ್ರೆ ಬರೀ ಒಂದನೇ ವಿರೋಧ ಮಾಡ್ಬೋದಾಗಿತ್ತು, ಅಧಿವೇಶನ ಕರೆಯುವಂತ ಅಗತ್ಯ ಇತ್ತಾ?
ಅವಶ್ಯಕತೆ ಇರಲಿಲ್ಲ.
ಪಾರ್ಟಿಸಿಪೇಟ್ ಮಾಡ್ತೀವಿ.
ಸೊ ಅದಕ್ಕೆ ನಮಗೆ ಹಾಗೆ ಅನಿಸಿರೋದು. ನಮಗೆ ಇದೆಲ್ಲ ಯಾಕೆ ಅನ್ನಿಸ್ತಿದೆ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅಂತ ಯಾಕೆ ಅನ್ನಿಸ್ತಿದೆ ಅಂತ ಹೇಳಿದ್ರೆ, ಈ ವಿಷಯವನ್ನು ಇಟ್ಕೊಂಡು ವಿಶೇಷ ಅಧಿವೇಶನ ತರುವಂಥ ಅವಶ್ಯಕತೆ ಇರಲಿಲ್ಲ. ನರೇಗಾಕ್ಕೆ ಸಂಬಂಧಪಟ್ಟಂತೆ VBG Ramji ಏನಿದೆ ಅದಕ್ಕೆ ಪೂರಕವಾಗಿ ಏನು ವಿರೋಧ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅದಕ್ಕೆ ವಿಶೇಷ ಅಧಿವೇಶನ ಕರೆಯುವಂಥ ಅಗತ್ಯ ಇದೆ ಅಂತ ನಮಗೇನು ಅನಿಸಿರಲಿಲ್ಲ. ಅವ್ರು ಕರೆದಿರೋ ಹಿನ್ನೆಲೆ ಬೇರೆ ಇದೆ ಅಂತ ಅಂದ್ಕೊಂಡಿದ್ದೀನಿ. ಮೋಸ್ಟ್ಲಿ ವಿದಾಯದ ಭಾಷಣ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಹೈಕಮಾಂಡ್ ಗುರುತಿಸ್ಲಿಕ್ಕೆ ಏನಾರ.
ಸ್ವಲ್ಪ ತಂತ್ರಗಾರಿಕೆ ನಡೆಯುತ್ತೆ, ಮಾಡ್ತಾರೆ. ಆದರೆ ನಮಗೆಲ್ಲ ಅನಿಸ್ತಿರೋವಂಥದ್ದು, ಯಾಕಂದರೆ VBG ರಾಮ್ಜಿಗೆ ಸಂಬಂಧಪಟ್ಟಂತೆ ವಿಶೇಷ ಅಧಿವೇಶನ ಕರೆದು ಅದನ್ನು ಏನು ಮಾಡೋವಂಥದ್ದು ಏನಿದೆ, ಭಾಳ ಕ್ಲಿಯರ್ ಇದೆ. ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳನ್ನು ಗಮನದಲ್ಲಿ ಇಟ್ಕೊಂಡು VBG ರಾಮ್ಜಿಯನ್ನು ಮಾಡಿಬಿಡ್ತೇವೆ, ಅದ್ರ ಪರಿಣಾಮ ನಮ್ಮ ಮೇಲೆ ಗ್ರಾಮೀಣ ಚುನಾವಣೆ ಮೇಲೆ ಬೀಳತ್ತೆ ಅಂತ ಅಂದ್ಕೊಂಡಿರ್ಬೋದು ಅವರು. ಹಾಗಾಗತ್ತೆ ಅಂತ ನಮಗೇನು ಅನಿಸಿಲ್ಲ. ಮಾಡಿರುವಂಥ ಒಳ್ಳೆ ಕಾರ್ಯ, ನಮ್ಮ ಕೈ ಹಿಡಿಯುತ್ತೆ Bharatiya Janata Party. Local body Bharatiya Janata Party ಚುನಾವಣೆ ಈ ಬಾರಿ ಇಡೀ ದೇಶದ ಎಲ್ಲೇ ಲೋಕಲ್ ಬಾಡಿ ಚುನಾವಣೆಗಳಾದರೂ ಕೂಡ BJP ಪರವಾದಂಥ ಮತದಾನ ಆಗಿರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಲೋಕಲ್ ಬಾಡಿ BJP ಸ್ವತ್ತಾಗಿರುತ್ತೆ, BJPಯ ಅಸ್ತಿತ್ವಕ್ಕೆ ಬರುತ್ತೆ. ಸ್ವತ್ತು ಅಂದರೆ ಅಸ್ತಿತ್ವಕ್ಕೆ ಬರುತ್ತೆ. ಮುಂಬರುವಂಥ ರಾಜ್ಯ ಚುನಾವಣೆಗಳು ಕೂಡ ಬೇರೆ ಬೇರೆ ರಾಜ್ಯದೊಳಗೆ ಏನು ಪರಿಸ್ಥಿತಿ ಆಗಿದೆ, ಕರ್ನಾಟಕದಲ್ಲೂ ಭಾರತೀಯ ಜನತಾ ಪಾರ್ಟಿ ಬರೋದ್ರ ಬಗ್ಗೆ ಎರಡು ಮಾತಿಲ್ಲ ಅಂತ ಸಂಗತಿ ನಮಗೆ ನಿಚ್ಚಳವಾಗಿ ಗೋಚರ ಆಗ್ತಾ ಇರೋಂಥ ಸಂಗತಿ. ನಮ್ಮ ಹಿರಿಯರಿದ್ದಾರೆ, ಯೋಚನೆ ಮಾಡ್ತಾರೆ ಎಲ್ಲ ಚುನಾವಣೆಗಳೆಲ್ಲ ಹೇಗೆ ಮಾಡಬೇಕು ಅಂತೇಳಿ. ಆದರೆ ಲೋಕಲ್ ಬಾಡಿ ಚುನಾವಣೆ ಅದು ಭಾರತೀಯ ಜನತಾ ಪಾರ್ಟಿ ತೆಕ್ಕೆಗೆ ಅನ್ನುವಂಥದ್ದು ಜಗಜ್ಜಾಹೀರಾಗಿದೆ. ಮೊನ್ನೆ ನಡೆದಂಥ ಮಹಾರಾಷ್ಟ್ರ ಚುನಾವಣೆಯಲ್ಲೂ ಕೂಡ ಗಮನದಲ್ಲಿ ಇಟ್ಕೊಂಡ್ರೆ ನಮ್ಮ ಪರಿಸ್ಥಿತಿ ನಾವು ಎಲ್ಲಿಗೆ ಹೋಗಿದ್ದೇವೆ, ಅದನ್ನು ಉಳಿಸ್ಕೊಂಡು ಉಳಿದಂಥ ಎಲ್ಲ ರಾಜ್ಯಗಳಲ್ಲೂ ಕೂಡ ಅದೇ ಸ್ಥಿತಿಯನ್ನು ಮುಂದಕ್ಕೆ ತಗೊಳ್ಳುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ನೇತೃತ್ವ ಕಾರ್ಯಕರ್ತರು ಅದಕ್ಕೆ ಸಿದ್ಧತೆಗಳನ್ನು ಮಾಡ್ತಾ ಇದ್ದಾರೆ. ನಾವು ಯಾವತ್ತೂ ಕೂಡ ಚುನಾವಣೆಗೆ ಸಿದ್ಧನೇ, ಆಲ್ ಲೋಕಲ್ ಬಾಡಿ ಚುನಾವಣೆಗೆ ನಾವು ಸಿದ್ಧನೇ. ಅದರಿಂದ ಯಾವತ್ತೂ ಕೂಡ ನಮ್ಮದು ನಿರಂತರ ಚಟುವಟಿಕೆ, ನಮ್ಮದು ಚುನಾವಣೆಗೋಸ್ಕರ ಬರುವಂಥ ಚಟುವಟಿಕೆಗಳಲ್ಲ, ನಮ್ಮದು ನಿರಂತರ ಚಟುವಟಿಕೆ ಆಗಿರೋದು.
ಬಹುತೇಕ ಒಂದು ವರ್ಷ ಅವಧಿ.
ಚುನಾವಣಾ ಅಧಿಕಾರಿಗಳಿಗೆ ಭೇಟಿ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಚುನಾವಣಾ ಅಧಿಕಾರಿಗಳು ಪತ್ರಿಕಾಗೋಷ್ಠಿಗಳು ಮಾಡೋದ್ರ ಮೂಲಕ ಲೋಕಲ್ ಬಾಡಿ ಚುನಾವಣೆ ಮಾಡ್ತೇವೆ ಅನ್ನೋಂಥ ಮಾತನ್ನು ಉಲ್ಲೇಖ ಮಾಡಿದ್ರು.
ಒಟ್ಟು
ಆದರೆ ನ್ಯಾಯಾಲಯದ ಒಂದು ಆದೇಶ ಇತ್ತು, ಈಗಿನ ಪ್ರಕಾರ ರಿಸರ್ವೇಷನ್ ಮಾಡಬೇಕಾದಂಥ ರಾಜ್ಯ ಸರ್ಕಾರ ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಯಾವತ್ತೂ ಕೂಡ ಗಂಭೀರವಾಗಿ ತಗೊಂಡಿಲ್ಲ. ನಾವು ಹೋರಾಟಗಳನ್ನು ಮಾಡೇ ಈ ಹಿಂದೆ ಯಡಿಯೂರಪ್ಪನವರು ರಾಜ್ಯದ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಶಿವಮೊಗ್ಗದಿಂದ ಬೆಂಗಳೂರಿಗೆ ಹೋಗಿದ್ದೀವಿ, ಲೋಕಲ್ ಬಾಡಿಗೆ ಶಕ್ತಿ ಕೊಡಿ ಅಂತೇಳಿ, ಚುನಾವಣೆ ನಡೆಸಿ ಅಂತೇಳಿ. ಅದೇ ರೀತಿಯ ಒಂದು ವಿಚಾರಕ್ಕೆ ಕೈ ಹಾಕಬೇಕು ಅನ್ನೋಂಥದ್ದು ಭಾರತೀಯ ಜನತಾ ಪಾರ್ಟಿ ಚಿಂತನೆ ಪ್ರಾರಂಭ ಆಗುವಂಥ ಹಂತದೊಳಗಡೆ ನ್ಯಾಯಾಲಯ ಅದಕ್ಕೆ ಹೇಳ್ತು, ಎಲೆಕ್ಷನ್ ಕಮಿಷನ್ ನ್ಯಾಯಾಲಯಕ್ಕೆ ಹೋಯಿತು. ಯಾಕಂದರೆ ಒಂದು ಅವಕಾಶ ಇದೆ, ನಾವು ಇರೋ ರಿಸರ್ವೇಷನ್ಗೆ ನಾವು ಚುನಾವಣೆ ಮಾಡ್ತೇವೆ ಅಂತ ಮಾತನ್ನು ಉಲ್ಲೇಖ ಮಾಡಿದ್ರು. ಯಾರು? Election commission. ನೀವು ರಿಸರ್ವೇಷನ್ ಕೊಡಿ, ಇಲ್ಲದೆ ಹೋದರೆ ನಾವು ಮಾಡ್ತೇವೆ ಅಂತ ಮಾತನ್ನು ಅವ್ರು ಹೇಳಿದ್ರು. ನಾವು ಅವ್ರು ಕೊಡ್ತಾ ಇಲ್ಲ, ನೀವು ಯಾವಾಗ ಮಾಡ್ತೀರಿ ಅಂತ ಮತ್ತೆ ಅವನು ಎದುರುಗಡೆ ಹೋಗಿ ಕೂತ್ಕೊಂಡು ಚರ್ಚೆ ಮಾಡಿದಾಗ, ಎಲೆಕ್ಷನ್ ಕಮಿಷನ್ ಭೇಟಿ ಮಾಡಿದಾಗ ಅವ್ರು ಹೇಳಿದ್ರು, ನಾವು ಇಮ್ಮಿಡಿಯೇಟಾಗಿ ಇದನ್ನು ಆ ರಿಸರ್ವೇಷನ್ಗೆ ತಕ್ಕಂತೆ ಚುನಾವಣೆ ಮಾಡಲಿಕ್ಕೆ ಆಗೋದಿಲ್ಲ, ಕಾನೂನಿನ ತೊಡಕಿದೆ, ನಾವು ನ್ಯಾಯಾಲಯದ ಒಂದು ಪರ್ಮಿಷನ್ ತೊಗೊಂಡು ಮಾಡೋಕ್ಕೆ ಒಂದು ಆದೇಶ ಇರೋದ್ರಿಂದ ನಾವು ನ್ಯಾಯಾಲಯಕ್ಕೆ ಹೋಗ್ತೇವೆ ಅಂತೇಳಿ. ಯಾರು ನ್ಯಾಯಾಲಯಕ್ಕೆ ಹೋದ್ರು ಅಂತೇಳಿ ಎಲೆಕ್ಷನ್ ಕಮಿಷನು ಈ ಒಂದು ಸಂವಿಧಾನದ ಒಂದು ವ್ಯವಸ್ಥೆ ಒಳಗಡೆ ಅದನ್ನು ಗಾಳಿಗೆ ತೂರುವಂಥ ಪ್ರಯತ್ನ ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರ ಮಾಡಿದ್ದು.
ಮಾಡಲೇ ಇಲ್ಲ. ಯಾಕಂದರೆ ನೀವು ಹೇಳಿದಾಗೆ ಚುನಾವಣೆ ಮುಗಿದು 6 ತಿಂಗಳೊಳಗಡೆ ಚುನಾವಣೆ ನಡಿಬೇಕು. ಏನೇ ಅಂದರೆ ಒಂದು ವರ್ಷದೊಳಗಡೆ ಚುನಾವಣೆ ಮಾಡಲೇಬೇಕು. ಇದೊಂದು ನಮ್ಮ ವ್ಯವಸ್ಥೆ ಒಳಗಡೆ ಇರುವಂಥ ಒಂದು ವ್ಯವಸ್ಥೆ, 76 ಅಮೆಂಡ್ಮೆಂಟಿಗೆ ಬಂದಿರುವಂಥ ಸಂಗತಿ ಅದು. ಸೊ ಹಾಗಾಗಿ ಚುನಾವಣಾ ಅಧಿಕಾರಿಗಳಿಗೂ ಕೂಡ, ಎಲೆಕ್ಷನ್ ಕಮಿಷನಿಗೂ ಕೂಡ ಸರ್ಕಾರ ಇವತ್ತು ಕಡಿವಾಣ ಹಾಕಿ ಕೂರಿಸ್ತು. ಹಾಗಾಗಿ ಅವರು ಕೋರ್ಟಿಗೆ ಹೋದರು. ಕೋರ್ಟ್ ಒಳಗಡೆ ಅವ್ರು ಟೈಮ್ ತಗೊಂಡಿದ್ದಾರೆ.